ಅಭಿಮಾನಿಗಳ ಆಶಯದಂತೆ ಕೋಲಾರಮ್ಮ ದೇಗುಲಕ್ಕೆ ಯುವರಾಜ್ ಕುಮಾರ್ ಭೇಟಿ, ವಿಶೇಷ ಪೂಜೆ. ಯುವ ಚಿತ್ರ ಬಿಡುಗಡೆ ಸಂದರ್ಭದಲ್ಲಿ ಕೋಲಾರದ ರಾಶಿರಾಪು ಅಭಿಮಾನಿಗಳ ಸಂಘ ಹಾಗೂ ಅನೇಕ ಅಭಿಮಾನಿಗಳು ಯುವ ಚಿತ್ರ ಯಶಸ್ಸು ಕಾಣಲಿ ಎಂದು ನಗರ ದೇವತೆ ಚಾಮುಂಡೇಶ್ವರಿ ಬಿರುದಾಂಕಿತ ಕೋಲಾರಮ್ಮ ತಾಯಿಗೆ ಹರಕೆ ಹೊತ್ತಿದ್ರು. ಈ ಹಿನ್ನೆಲೆಯಲ್ಲಿ ಅಭಿಮಾನಿಗಳ ಆಶಯದಂತೆ ಸೋಮವಾರ ಮಧ್ಯಾಹ್ನ 2:30ರ ಸಮಯದಲ್ಲಿ ಕನ್ನಡದ ಖ್ಯಾತ ಚಲನಚಿತ್ರ ನಟ ಯುವರಾಜ್ ಕುಮಾರ್ ಅವರು ನಗರದ ಕೋಲಾರಮ್ಮನ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಭಿಮಾನಿಗಳ ಆಶಯದಂತೆ ಕೋಲಾರಮ್ಮನ ದರ್ಶನ ಪಡೆದಿದ್ದೇನೆ, ದೇವರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಎಂದು ಹೇಳಿದರು.
ಏ, ಈಚೆ ಬರಲಿ ಪಾಪ.
ಹೆಂಗೆ ಕಾಂಪೌಂಡ್ ಇದೆ.
ಇವತ್ತು ಅದೇನೋ ದೇವರೇ ಕರ್ಕೊಂಡಾಗ ಅನಿಸ್ತಿದೆ.
ಏ, ನನ್ಗೆ ಇಟ್ಬಿಡ ಮೊಬೈಲ್ ಎತ್ಕೊಂಬಂದಿಲ್ಲ.
Thanks ನಿಜವಾಗ್ಲೂ ನೀನೇ ಕರ್ಕೊಂಬಂದಿದ್ದೆ, ತುಂಬ thanks. ದರ್ಶನ ಮಾಡಿ ತುಂಬ ಸಂತೋಷ ಆಯಿತು. ಈ ಊರಿನ ಬಗ್ಗೆ ತುಂಬ ಕೇಳಿದೆ, ಬಟ್ ಮೊದಲನೇ ಸತಿ ದೇವಸ್ಥಾನ ಬಂದು ನೋಡಿದ್ದು ನಾನು. ಖಂಡಿತ ಇನ್ನೊಂದು ಸತಿ ಬಂದು ಅಲ್ಲಿ ಸೋಮೇಶ್ವರ ದೇವಸ್ಥಾನಕ್ಕೆ ಬರ್ಬೇಕು ಅನ್ಕೊಂಡಿದ್ದೀನಿ.
ಸರ್, ಇಲ್ಲಿ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವ್ರದ್ದು ಒಂದು ಅಭಿನವ ಸಂಬಂಧ ಇತ್ತು ಸರ್.
ಅಟ್ಯಾಚ್ಮೆಂಟ್ ಇತ್ತು ಸರ್.
ಖಂಡಿತ.
ತಿರುಪತಿಗೆ ಹೋಗುವಾಗ ಮಠ ಒಂದಿದೆ ಅಲ್ಲಿ.
ಹೋಗೋಕೆ ಬಂದು ಇಲ್ಲಿ ಹೋಗಿ
ಹೌದು, ತುಂಬ.
ನಾನಿನ್ನ ಮರೆಯಲಾರ ಸಹ ಇಲ್ಲಿ ತೆಗ್ದಿರಂತೆ ಸರ್.
ಪುನೀತ್ ಅವ್ರದ್ದು ಹಲವು ಸಿನಿಮಾಗಳಲ್ಲಿ ತೆಗೆದಿದ್ದಾರೆ.
ನಾನಿನ್ನ ಮರೆಯಲ್ಲ, ಇನ್ಫ್ಯಾಕ್ಟ್ ನನ್ನ ಫೇವ್ರೆಟ್ ಸಿನಿಮಾ ಅದು. ನೀವು ಹೇಳ್ದಂಗೆ ಇಲ್ಲಿ ಎಲ್ಲರೂ ತೋರಿಸ್ತಿರೋ ಪ್ರೀತಿ ಅದೆಲ್ಲ ನೋಡಿದ್ರೆ ತುಂಬ ಸಂತೋಷ ಆಗುತ್ತೆ. ಅದೇ ಥರ ಪ್ರೀತಿ ನನ್ನ ಮೇಲೂ ತೋರಿಸ್ತಿದ್ದಾರೆ ಯಾವತ್ತೂ. ಹಾಂ, ಅಯ್ಯೋ, ಕರೆಕ್ಟ್.
ಇತ್ತೀಚೆಗೆ ಶಾಂತಿ
ಅವೆಲ್ಲ.